Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಗಣೇಶ ಹಬ್ಬದ ಬ್ಲಾಗ್ನೂ ಸಹ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಗಣೇಶನಿಗೆ ಮೋದಕ ಎಲ್ಲ ಮಾಡಿ, ಇನ್ನು ಕಡುಬು ಎಲ್ಲ ಮಾಡಿ, ಈ ರೀತಿ ಸಿಂಪಲಾಗಿ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡ್ವಿ. ಇನ್ನು ನಮ್ಮನೆ ಹತ್ರನೇ ಇರೋ ದೇವಸ್ಥಾನದಲ್ಲಿ ಪೂಜೆ ಕೂಡ ಮಾಡಿಸ್ಬೇಕಾಗಿತ್ತು ಗಣೇಶನಿಗೆ ಅಂತ ಹೇಳ್ಬಿಟ್ಟು, ಸರಿ ಕಡಲೆಕಾಳು ಉಸ್ಲಿನೂ ಸಹ ಮಾಡಿಬಿಟ್ಟು ಸ್ವಲ್ಪ ನೈವೇದ್ಯಕ್ಕೆ ಅಂತ ದೇವ್ರಿಗೆ ಎತ್ತಿಟ್ಬಿಟ್ಟು ಇನ್ನು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಮನೇಲೆಲ್ಲ ಪೂಜೆ ಮಾಡಿಬಿಟ್ಟು ಸ್ವಲ್ಪ ಹೊರಗಡೆ ಹೋಗ್ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಅಪ್ಪ ಜೊತೆ ಬಂದಿದ್ದೀನಿ. ನಾನಿವಾಗ ಗಣೇಶ ಹಬ್ಬಕ್ಕೆ ಏನೋ ತೊಗೋಬೇಕಾಗಿತ್ತು, ಅಪ್ಪನ ಕೇಳಿದ್ದೆ, ಸರಿ ಕೊಡಿಸ್ತೀನಿ ನಡಿ ಅಂತ ಹೇಳ್ಬಿಟ್ಟು ಅಂಗಡಿಗೆ ಕರ್ಕೊಂಡು ಬಂದರು. ಇದು ನಾನು ಹೋದ ವರ್ಷನೇ ತೊಗೋಬೇಕಂತ ಅಂದ್ಕೊಂಡಿದ್ದೆ, ತೊಗೊಂಡಿಕ್ಕಾಗಿರಲಿಲ್ಲ. ಇವಾಗ ನಿಮ್ಗೆ ಏನಂತ ಕೂಡ ಗೊತ್ತಾಗಿದೆ. ನಾನು ಮನೆಗೆ ಹೋದ್ಮೇಲೆ ಏನು ಎತ್ತ ಅಂತ ಎಲ್ಲ ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಇನ್ನು ನನ್ನ ಮಗ ಗಣೇಶ ಕೊಡಿಸಿ ಮಮ್ಮಿ ಅಂತ ಕೇಳ್ತಾನೆ ಇದ್ದ. ಸರಿ ಅವನಿಗೂ ಇವತ್ತು ನಾಳೆ ಅಂತ ಅಂದ್ಕೊಂಡು ಹಾಗೆ ಮುಂದೂಡ್ತಾ ಬಂದೆ. ಇವತ್ತು ಹೆಂಗೋ ಗಣೇಶ ಹಬ್ಬ ಅಲ್ವಾ, ಎಲ್ಲರ ಮನೇಲೂ ಸಹ ಕೂರಿಸಿದ್ರು. ನಾನು ಬೆಳ್ಳಿ ಗಣೇಶ ತರೋಣ ಅಂತ ಅಂದ್ಬಿಟ್ಟು ತಂದುಬಿಟ್ಟು ನನ್ನ ಮಗನಿಗೆ ಸರ್ಪ್ರೈಸ್ ಥರ ಕೊಟ್ಟೆ. ಅವನಂತೂ ಫುಲ್ ಖುಷಿಯಾದ. ಅವನಿಗೆ ಮಮ್ಮಿ ಚೆನ್ನಾಗಿದೆ ಅಂತ ಹೇಳ್ದ, ಪೂಜೆ ಮಾಡೋಣ ಅಂತಲೂ ಹೇಳ್ದ. ಇನ್ನು ಆ ದೇವ್ರಿಗೂ ಸಹ ಕಡುಬು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಅಮ್ಮ ಸಹ ಗಣೇಶನಿಗೆ ಕಡುಬು ಮಾಡಿದರು ಪೂಜೆಗೆ ಅಂತ ಹೇಳ್ಬಿಟ್ಟು. ಅದೇ ಕಡುಬಲ್ಲಿ ನಾನು ಒಂದು ಸ್ವಲ್ಪ ಎತ್ತಿಟ್ಕೊಂಡೆ. ಇನ್ನು ನನ್ನ ಮಗ ನೋಡಿ ಸ್ವಲ್ಪ ಹೊತ್ತು ಖುಷಿ ಪಟ್ಟ. ಇನ್ನು ಅದನ್ನು ಸಹ ಎತ್ತಿಟ್ಬಿಟ್ಟು ಹಾಗೆ ಬಂದು ತೊಳೆದ್ಬಿಟ್ಟು ಪೂಜೆ ಮಾಡೋಣ ಅಂತ ಹಾಗೆ ಎತ್ತಿಟ್ಟು ಇವಾಗ ಗಣೇಶನ ಹತ್ರ ಹೋಗ್ತಾಯಿದ್ದೀವಿ.
ಯಾರು ಚೆನ್ನಾಗಿ ಬಡಿತೀರಾ ನೋಡ್ತೀನಿ.
ಇನ್ನು ಪೂಜೆ ಮಾಡ್ಸೋಣ ಅಂತ ಅಂದ್ಬಿಟ್ಟು ಪ್ರತಿ ವರ್ಷ ರಂಗಮಂದಿರದಲ್ಲಿ ಗಣೇಶ ಕೂರಿಸ್ತಾರೆ. ಸರಿ ಇಲ್ಲಿಗೆ ಬಂದಿದ್ವಿ. ಇದು ನಾವು ಚಿಕ್ಕ ಹುಡುಗರಿಂದನೂ ಸಹ ಇಲ್ಲೇ ನಾವು ಪೂಜೆ ಮಾಡಿಸೋದು. ಇಲ್ಲಿ ಪ್ರಸಾದ ಎಲ್ಲ ಮಾಡಿಕೊಂಡು ಪೂಜೆ ಸಾಮಾನೆಲ್ಲ ತೊಗೊಂಡು ಬಂದಿದ್ದೀವಿ. ತುಂಬಾ ಚೆನ್ನಾಗಿ ಗಣೇಶನ ಕೂರಿಸ್ತಾರೆ. ಕಡುಬು ಹಾರ ಎಲ್ಲ ಮಾಡಿದರು. ಇನ್ನು ಅಮ್ಮ ಮೋದಕ ಮತ್ತು ಕಡುಬೆಲ್ಲ ಮಾಡಿತ್ತಲ್ಲ, ಅದನ್ನು ಸಹ ನೈವೇದ್ಯಕ್ಕೆ ಅಂತ ತಂದುಬಿಟ್ಟು ಗಣೇಶನಿಗೆ ಕೊಟ್ಟರು. ಇನ್ನು ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಇನ್ನು ಮಂಗಳಾರತಿ ಎಲ್ಲ ತೊಗೊಂಡು ಇನ್ನು ಪ್ರಸಾದ ಎಲ್ಲ ಏನು ಕೊಟ್ಟಿದ್ರು ಅದನ್ನೆಲ್ಲ ಹಂಚೋಕ್ಕೆ ಅಂತ ಅಂದ್ಬಿಟ್ಟು ಇನ್ನು ಆ ಪ್ರಸಾದ ಎಲ್ಲ ತೊಗೊಂಡೋಗಿ ಅಪ್ಪನೇ ಹಂಚ್ತಾಯಿದ್ರು. ಈ ಬಾರಿ ತುಂಬಾ ಚೆನ್ನಾಗಿರುತ್ತೆ ಗಣೇಶ. ಪ್ರತಿ ವರ್ಷವೂ ಡೆಕೋರೇಷನ್ನು ಒಂದು ವರ್ಷಕ್ಕಿಂತ ಒಂದು ವರ್ಷ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾರೆ. ಅವಾಗೆಲ್ಲ ಮಾರಮ್ಮನ ದೇವಸ್ಥಾನದ ಮುಂದೆನೇ ಗಣೇಶ ಕೂರಿಸ್ತಾಯಿದ್ರು. ಇವಾಗ ರಂಗಮಂದಿರ ಆದಮೇಲೆ ಇನ್ನು ಪ್ರತಿ ವರ್ಷವೂ ಸಹ ರಂಗಮಂದಿರದಲ್ಲೇ ಗಣೇಶ ಸಹ ಕೂರಿಸಿ ಎತ್ತುತ್ತಾರೆ. ಮೂರು ದಿವಸ ಗಣೇಶನ ಕೂರಿಸಿರ್ತಾರೆ. ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಗಣೇಶನ ಬೀಳ್ಕೊಡುಗೆ ಮಾಡಿ ಕೊಡ್ತಾರೆ. ಇಲ್ಲಿ ನಾವು ಸ್ವಲ್ಪ ಫೋಟೋಸ್ ಅಂತೆ ವಿಡಿಯೋಸ್ ಅಂತೆ ಎಲ್ಲ ತಕ್ಕೊಂಡ್ವಿ. ಇನ್ನು ಕಡಲೆಕಾಳು ಸಹ ಕೊಡ್ತಾ ಇದ್ವಲ್ಲ, ಅದನ್ನು ಸಹ ಪ್ರಸಾದ ಅಂತ ನಾವೇ ಪ್ರಸಾದ ಅಂತ ನಮಗೆ ಕೊಟ್ಟರು. ಇನ್ನು ನಾವು ಅದನ್ನು ಸಹ ಈಸ್ಕೊಂಡು ತಿಂದ್ಬಿಟ್ಟು ಸ್ವಲ್ಪ ವೀಡಿಯೋಸು ಫೋಟೋಸ್ ಎಲ್ಲ ತಕ್ಕೊಂಡು ಬಂದಿದ್ದಾಯಿತು. ಇನ್ನು ಗಣೇಶನ ಹತ್ರನೇ ಆರ್ ಸಿ ಬಿ ಕಪ್ ಹಿಡಿದಿರೋ ಗಣೇಶಂದು ಫೋಟೋಸ್ ಎಲ್ಲ ಫ್ರೇಮ್ ಇಟ್ಟಿದ್ರು. ಹುಡುಗರ ಹತ್ರ ಎಲ್ಲ ಅಲ್ಲೆಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಇನ್ನು ಬಂದಿದ್ದಾಯಿತು. ಇನ್ನು ಗಣೇಶನಿಗೆಲ್ಲ ಹೋಗಿ ಬಂದು ಮನೆಯಲ್ಲಿ ಊಟ ಎಲ್ಲ ಮಾಡಿ ಮುಗಿಸಿ ಕಡುಬೆಲ್ಲ ಮಾಡಿದ್ವಿ. ಕಡುಬು, ಅನ್ನ, ಕಡಲೆಕಾಳು ಸಾಂಬಾರೆಲ್ಲ ಮಾಡಿತ್ತು ಅಮ್ಮ. ಇನ್ನು ಊಟ ಎಲ್ಲ ಮಾಡಿ ಮುಗಿಸಿ ಇವಾಗ ಮನೆಗೆ ಹೋಗೋಣ ಅಂತ ಹೊರಟಿದ್ದೀನಿ. ಅಮ್ಮನೂ ನಮ್ಮ ಜೊತೆ ಬರ್ತಾರೆ. ನಮ್ಮ ಆಂಟಿಯವ್ರು ಗಣೇಶ ಕೂರಿಸಿದ್ದಾರೆ, ಅಲ್ಲಿಗೆ ಹೋಗ್ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಇವಾಗ ಅಮ್ಮ ನನಗೆ ಬಾಗ್ನ ಎಲ್ಲ ರೆಡಿ ಮಾಡಿಟ್ರು. ಇನ್ನು ನನ್ನ ತಮ್ಮ ಕೊಡ್ತಾ ಇದ್ದ ಈ ಸತಿ. ಇನ್ನು ನನ್ನ ದೊಡ್ಡ ತಮ್ಮನ ಕಡೆಯಿಂದನೂ ಬಾಗ್ನ ಬಂತು. ಇನ್ನು ನನ್ನ ಚಿಕ್ಕ ತಮ್ಮನೂ ಸಹ ಕೊಟ್ಟ ಬಾಗ್ನನ. ಈ ಈ ವರ್ಷ ನನಗೆ ಎರಡೆರಡು ಕಡೆಯಿಂದನೂ ಬಾಗ್ನ ಬಂತು. ಇನ್ನು ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಪ್ರತಿ ವರ್ಷ ಬಾಗ್ನ ಬರೋದೇ ಕಷ್ಟ, ಇಲ್ಲ ಮುನಿಸ್ಕೊಂಡಿರೋದಾಗಿರ್ಬೋದು, ಬಾಗ್ನ ಕೊಡೋಕ್ಕೆ ಯಾರೂ ಇಲ್ಲದೆ ಇರೋ ಥರ ಆಗಿರ್ಬೋದು, ಈ ಥರ ಎಲ್ಲ ಒಂದು ಬೇಜಾರಿರುತ್ತೆ ಗೌರಿ ಹಬ್ಬದಲ್ಲಿ. ಆದರೆ ನನಗೆ ಈ ಬಾರಿ ಎರಡೆರಡು ಕಡೆಯಿಂದ ಬಾಗ್ನ ಬಂದಿದೆ.
ಆಯ್ತಲ್ಲ ಸಾಕು.
ಇನ್ನು ಹೊರ್ಟಿದ್ದಾಯ್ತು ಹೋಗೋದಂತ ಅಂದ್ಬಿಟ್ಟು. ಇನ್ನು ಅಮ್ಮ ಸ್ವಲ್ಪ ಹಣ್ಣುಗಳಂತೆ ಅದು ಇದು ಊಟ ಅಂತೆ ಎಲ್ಲ ಪ್ಯಾಕ್ ಮಾಡಿ ಇನ್ನು ಕಡುಬು ಎಲ್ಲ ಪ್ಯಾಕ್ ಮಾಡಿ ಕೊಟ್ಟರು. ಇವಾಗ ಹೊರಟಿದ್ದೀವಿ.
ನಮ್ ಗಾಡಿಗೆ ನೀರ್ ಹೋಗಂಗಿಲ್ಲ,
ತುಂಬಾ ಮಳೆ ಇತ್ತು ಹೋಗ್ಬೇಕಾದ್ರೆ.
ಅದು ನೀರ್ ಹೋಗ್ಬಿಟ್ಟು ಹಿಂಗೆ ಮಳೆ ಬರ್ತಾ ಇತ್ತು. ನಿಧಾನಕ್ಕೆ ಹೋಗುವ, ಹಿಂಗೆ ಮಳೆ ಬರ್ತಾ ಇತ್ತು.
ನೋಡಿ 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 ಹೆಂಗ್ ಹೋಗ್ತದ ನೀರು.
ನಮ್ಮ ಬೆಂಗಳೂರು ಪರಿಸ್ಥಿತಿ ಇದು. ನಿಧಾನಕ್ಕೆ ಹೋಗು, ಮಳೆ ಇರೋ ನೀರ್ ಇರೋ ಕಡೆ.
ನೀರು ಹಿಂಗ್ ಹೋಗ್ತಾ ಇದ್ಲ, ಇಷ್ಟು ಜೋರಾಗಿ ಮಳೆ, ಇನ್ನೂ ಜೋರಾಗಿ ಮಳೆ ಬರ್ತಾ ಇತ್ತು. ಗಾಡಿ ಸ್ಟಾಪ್ ಆಗೋಯ್ತು. ಮಳೆ ನೀರು ಒಳಗಡೆಗೆ ಬರ್ತೈತೆ, ಮಕ್ಕಳು ನೆಂದೋಯ್ತವೆ. ಅಯ್ಯೋ ಅವತ್ತು ಒಳ್ಳೆ.
ನೀರೇನ್ ನೋಡಿಕೋಯ್ತು, ಏನ್ ನೋಡಿಕೋಯ್ತು?
ಹಾ, ಹಿಂದೆ ಇಂಜಿನಿಗೆ ನೀರು ಹೋಗ್ಬಾರ್ದು.
ಅದೇ ಮ್ಯಾಲಿಂದ ಇದ್ ಮಾಡ್ಬಿಡ್ತಾರಲ್ಲ, ಹೋಗ್ಬಿಡ್ತದ ಒಳಗಡೆಗೆ.
ಹಾ
ಎಲ್ಲ ನೀರು ಹಿಂಗ್ ಬರಂಗ್ ಮಾಡ್ಕೊಬಿಟ್ಟವ್ರೆ.
ಹ್ಮ್ ಈ ರೋಡಿಗೆ ಬಿಡಂಗೆ.
ಅಯ್ಯೋ ಅಯ್ಯೋ, ಹಿಂಗೆ ತಿರುಗ್ತಾ ಇಲ್ಲೇ.
ಇಲ್ಲೇ ತಿರ್ಗೋ ತಿರ್ಗ.
ಅಯ್ಯೋ ಅಯ್ಯೋ, ಹೆಂಗ್ ಹೋತ ನೋಡ್ ನೀರು. ಅಯ್ಯೋ ಅಯ್ಯೋ,
ಹ್ಞೂ, ನೀರು ನಿಂದು ಯಪ್ಪ ದೇವ್ರೆ, ಈ ಬೆಂಗಳೂರು ನೋಡಿ ಹಿಂಗೆ. ಅಲ್ಲ, ಗಣೇಶ ಕೂರ್ಸಾರಲ್ಲ, ಹೆಂಗೆ ಕೂರಿಸ್ಬೇಕು ಇವತ್ತು ಹಿಂಗೆ ನೀರು ಬಂದರೆ?
ಗಣೇಶನ್ ಬಿಡ್ತಾವ್ರಲ್ಲ ಅಲ್ಲಿ.
ಅದೇ ಹಿಂಗೆ ಮಳೆ ಬಂದರೆ ಹೆಂಗೆ ಬಿಡ್ತಾರೆ ಅಂತ.
ಮಳೆ ನೀರು ಬರ್ಬೇಕಾದ್ರೆ ಬಿಡ್ತಾರೆ ಅಷ್ಟೇ.
ಆ ಚಳಿ ಸೇರ್ಕೊಂತಾರೆ ನೋಡೋಣ ಹೆಂಗ್ ಜೋರಾಗ್ ಬೀಳ್ತವೆ.
ಗಣೇಶನ್ ಬಿಡ್ಬೇಕಾದ್ರೆ ಮಳೆ ಬರ್ಬೇಕದು.
ಹಾ, ತಗೋಯ್ತದೆ.
ಏನು ಇಲ್ಲೇ ಕರ್ಗಿಸ್ಕೊಂಡು ಗಣೇಶನ್ ತಗೊಂಡು ಅಲ್ಲ, ಆ ಎಂಜಾಯ್ಮೆಂಟ್ ಮಾಡಿ.
ಗೌರಿ ಗಣೇಶ ಹಬ್ಬ ಮಳೆ ಬಂದೇ ಬರುತ್ತೆ.
ಮಳೆ ಬರ್ಲಿ, ಜಾಸ್ತಿ ಹುಷಾರಿಲ್ದಂಗ ಆಯ್ತದ.
ಹಾಂ,
ಜಾಸ್ತಿ ಹೋಗ್ ಬರೋ ಹೋಗತಕ ತಮಟೆ ಹೊಡ್ಕೊಂಡು ಬಿಟ್ಟು ನೀರೊಳಗ್ ಮುಳುಗಿ.
ಇನ್ನು ಆಂಟಿ ಮನೆಗೂ ಸಹ ಬಂದ್ವಿ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ಗಣೇಶನ ಕೂರಿಸಿದ್ರು. ಇವಾಗ ಬೆಲ್ಲದ ಆರತಿನ ಮಾಡ್ತಾಯಿದ್ದೀವಿ ಗಣೇಶನಿಗೆ. ಅಲ್ಲಿಂದ ತುಪ್ಪದ ಆರತಿ, ಬೆಲ್ಲದ ಆರತಿ ಎಲ್ಲ ಮಾಡಿ ಮುಗಿಸಿ ಇನ್ನು ಎಲ್ಲರೂ ಪೂಜೆ ಸಹ ಮಾಡಿದ್ದಾಯಿತು. ವಿತ್ ಮ್ಯೂಸಿಕ್ ಜೊತೆ ನಾನು ಆ್ಯಡ್ನ ಮಾಡ್ತೀನಿ. ಹಾಗೆ ಸಾಂಗ್ ಹಾಕಿದ್ವಿ ನಾವು, ಕಾಪಿರೈಟ್ ಕ್ಲೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫಾಸ್ಟ್ ಮಾಡಿ ಆ ಮ್ಯೂಸಿಕ್ ಜೊತೆ ಆ್ಯಡ್ ಮಾಡ್ತೀನಿ ನಾನು.
ಕತ್ತೆ ಕಾಣಿಸಲ್ಲ.
ನಮ್ ಗಣೇಶ ಸೂಪರ್ ಸ್ಟಾರ್, ನಮ್ ಗಣೇಶ ಸೂಪರ್ ಸ್ಟಾರ್, ನಮ್ ಗಣೇಶ ಸೂಪರ್ ಸ್ಟಾರ್, ನಮ್ ಗಣೇಶ ಸೂಪರ್ ಸ್ಟಾರ್. ಗಣೇಶ.
ಜೈ ಜೈ ಗಣೇಶ ಸೂಪರ್ ಸ್ಟಾರ್. ಜೈ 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 ಜೈ.
ಇನ್ನು ಗಣೇಶ ಎಲ್ಲ ಬಿಟ್ಟು ಬಂದ್ವಿ. ಇನ್ನು ಆಂಟಿ ಅಡುಗೆ ಎಲ್ಲ ಮಾಡಿದರು. ಕಡುಬು, ಅನ್ನ, ಬೇಳೆ ಸಾಂಬಾರು, ಚಿತ್ರಾನ್ನ, ಆಲೂಗೆಡ್ಡೆ ಪಲ್ಯ ಮತ್ತು ಹೆಸ್ರುಕಾಳು ಹುಳ್ಳಿಕಾಯಿ ಪಲ್ಯ ಮಾಡಿದರು. ಊಟ ಎಲ್ಲ ಮಾಡಿ ಮುಗಿಸಿ ಇವಾಗ ಮನೆಗೆ ಹೋಗೋಣ ಅಂತ ಹೊರಟೆ. ಇವಾಗ ಅರ್ಶಿನ ಕುಂಕುಮ ಸಹ ಕೊಡ್ತಾಯಿದ್ದಾರೆ. ಇನ್ನು ಅರ್ಶಿನ ಕುಂಕುಮ ಸಹ ತೊಗೊಂಡು ಮನೆಗೆ ಹೊರಟಿದ್ದಾಯಿತು. ನಿಮಗೆ ಈ ಎರಡು ದಿನದ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೋಗಿ ಬರಲಾ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.
ಬಾ.